ಹಾಕಲ್ಲ DC ಹಾಕಲ್ಲ ಯಾವ ಬೇಡ ಅಂತ. ಹಾಕಲ್ಲ DC ಹಾಕಲ್ಲ ಯಾವ ಬೇಡ ಅಂತ. ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು, ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು.
ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡಿ, ಇದು ಸ್ವಚ್ಛ ವಾಹಿನಿ ಗಾಡಿ. ಇದನ್ನು ಕಸ ವಿಲೇವಾರಿ ಮಾಡೋದಕ್ಕಷ್ಟೇ ಬಳಸಬೇಕು. ಆದರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ದೊಡ್ಡ ಚೆಲ್ಲೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯೆ, ಮಾಜಿ ಅಧ್ಯಕ್ಷೆಯ ಗಂಡ ತಿಮ್ಮಣ್ಣ ಅನ್ನೋರು ಇದನ್ನು ಇಟ್ಟಿಗೆ, ಮರಳು, ಸಿಮೆಂಟು ಏರೋದಕ್ಕೆ ಬಳಸ್ತಾ ಇದ್ದರು. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಎಷ್ಟು ದೌರ್ಜನ್ಯ ದರ್ಪದಿಂದ ಮಾತಾಡ್ತಾರೆ. ಅಷ್ಟೇ ಅಲ್ಲದೆ DC ACನೇ ಅಲ್ಲ, ಯಾರು ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ಅವ್ರು ಯಾವ ರೀತಿ ಮಾತಾಡಿದ್ದಾರೆ ಅಂತಂದೇಳಿ ನೀವೇ ನೋಡಿ ವೀಕ್ಷಕರೇ.
ನೀವು
ಸೇರ್ಕೊಂಡು ಅಕ್ಕಿ ಹಾಳಾಗಿ ಹೋಗ್ತಿರೋದು.
ಹೌದು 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 ಹೌದು. ಇರೋದನ್ನ ಹೇಳಿದ್ದೀವಿ, ಇರೋದನ್ನ ಮಾಡಿದರೆ ಹಟ್ಟಿ ಹಾಳಾಗಿ ಹೋಗ್ತೈತೆ, ಎಲ್ಲ ಇದಾಗುತ್ತೆ. ಪಂಚಾಯತಿದು ಏನು ಹಾಳಾಗಿ ಹೋಗಲ್ಲ ಅಲ್ಲೇ.
ಏ ಪಾಪ, ನೀನು ಒಬ್ಬನೇ ಉದ್ಧಾರ ಮಾಡ.
ಹಾಂ, ಹೌದಪ್ಪ, ಇರೋದನ್ನ ಮಾಡಿದರೆ ಹೇಳೋದು ಹಿಂಗೆ.
ನಾನು ಗದವನಲ್ಲ ನಾನು.
ಅಣ್ಣ, ಎದ್ರು ಬೇಡ ಬಿಡೋಣ. ನೀನು ಎದುರಂತ ಯಾರಣ್ಣ ಹೇಳಿದ್ರು?
ಹಾಕಲ್ಲ DC ಹಾಕಲ್ಲ ಯಾವ ಬೇಡ ಅಂತ.
ಆಯ್ತು, DCಗೂ ಹಾಕ್ತೀನಿ, ACಗೂ ಹಾಕ್ತೀನಿ, ಅವ್ನು ನೋಡ್ಕೊಂಬಂತೇಳಿ ಆಯ್ತು.
ಏನು ಕಿತ್ಕೊಂಬಕ್ಕಾಗಲ್ಲ ಯಾವನು.
ಆಯ್ತು, ಯಾರು ಕಿತ್ಕೊಂಬೋದು ಬೇಡ, ಏನು ಬೇಡ, ಆಯ್ತು ಹೇಳಪ್ಪ.
ಗೊತ್ತಿಲ್ಲ ಮಾತ್ರ.
ಆಯ್ತಪ್ಪ, ನಾವು ಮಾಡೋ ಕೆಲಸ ಇಲ್ದಾನೆ ನೀ ಮಾಡ್ತಿರೋ ಕೆಲಸ.
ಹಾಳಾಗ್ ಹೋಗ್ತದೆ, ಬಿಲ್ಡಿಂಗ್ ಗೊತ್ತೇನಿದೆ?
ಹೌದು, ಯಾಕೆ ಮಾಡ್ಬೇಕು?
ನೀನೇನ್ ಕೇಳಂಗಿಲ್ಲ ನನ್ನ.
ನಾನು ನಿನ್ ಕೇಳಿಲ್ಲಲ್ಲ, ನಾನು ನಿನ್ ಕೇಳಿಲ್ಲಲ್ಲ, ನಾನೇ ನಿನ್ ಕೇಳಿದ್ನಾ?
ನಾವು ಯಾಕೆ ಬೇರೆ ಎಲ್ಲ ಸಿದ್ದೋಗಿದೆ ನಾಳೆ.